ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರಿನ Deputy Commissioner of Police B P Dinesh Kumar ಅವರು. ಮುಖ್ಯವಾಗಿ ಈಗ ಏನು ಆಚರಿಸ್ತಾ ಇದ್ದೇವೆ ರಸ್ತೆ ಸುರಕ್ಷತಾ ಸಪ್ತಾಹ ಅನ್ನುವಂಥದ್ದು, ಅದರ ಬಗ್ಗೆ ಅವರು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಈಗ ಈ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಪ್ರತಿ ವರ್ಷ ಕೂಡ ಆಚರಿಸ್ತಾ ಇದ್ದೇವೆ. ಇದರ ಒಂದು ಮಹತ್ವದ ಬಗ್ಗೆ, ಇದನ್ನು ಯಾಕೆ ಆಚರಿಸ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಪ್ರತಿ ವರ್ಷ ಕೇಂದ್ರ ಸರ್ಕಾರ ಜನವರಿ ತಿಂಗಳಿನಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ. ಇದು ಈ ವರ್ಷ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಯಲಿದೆ. ರಾಜ್ಯದಲ್ಲಿ ಅದೇ ರೀತಿಯಾಗಿ ಕೇಂದ್ರದಲ್ಲಿ ಪ್ರತಿನಿತ್ಯ ಆಗ್ತಿರುವಂತಹ ಈ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಅದು ವಿಶೇಷವಾಗಿ ಜನರಿಗೆ ಈ ಅಪಘಾತ ಹೇಗೆ ಉಂಟಾಗತ್ತೆ, ಇದರಿಂದ ಆಗುವಂತಹ ಪರಿಣಾಮಗಳೇನು, ಇದನ್ನು ಯಾವ ರೀತಿ ನಿವಾರಣೆ ಮಾಡ್ಬೋದು, ಜನರಿಗೆ ಒಂದು ಮಾಹಿತಿ ನೀಡುವಂತಹ ಒಂದು ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಳ್ತೀವಿ.
ಈಗ ಯಾವ ಕಾರಣಗಳಿಂದ ಅಪಘಾತ ಆಗ್ತದೆ ಸರ್?
ಮುಖ್ಯವಾಗಿ ಅಪಘಾತಗಳಾಗುವಂಥದ್ದು ಚಾಲಕರ ಒಂದು ನಿರ್ಲಕ್ಷ್ಯತನದಿಂದ, ಬಹುಶಃ ಅದರ ಜೊತೆಗೆ ಈ ರಸ್ತೆಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ರಸ್ತೆ ಕಾರಣ ಆಗಿರ್ಬೋದು. ಬಟ್ ಹೆಚ್ಚಿನ ಸಂದರ್ಭದಲ್ಲಿ ಆಗುವಂತಹದ್ದು ಒಂದು ಚಾಲಕರ ಒಂದು ನಿರ್ಲಕ್ಷ್ಯತನದಿಂದಾಗಿ ಈ ಒಂದು ಅಪಘಾತ ಆಗುತ್ತೆ. ಅದೇ ರೀತಿ ನಾವು ಬರೀ ಚಾಲಕರು ಅಂತ ಮಾತ್ರ ಹೇಳೋಕ್ಕಾಗಲ್ಲ, ರಸ್ತೆಯನ್ನು ಉಪಯೋಗಿಸುವಂಥವರು ಪಾದಚಾರಿಗಳು ಇರಬಹುದು ಅಥವಾ ಚಾಲಕರು ಇರ್ಬೋದು, ಅವರಿಬ್ಬರ ಒಂದು ಸಮ್ಮಿಲನದಿಂದ ಒಂದು ಈ ಒಂದು ಅಪಘಾತಗಳಾಗುವಂಥ ಸಾಧ್ಯತೆಗಳಿರುತ್ತೆ.
ಒಂದು ಅಪಘಾತ ಆದರೆ ಏನು ಮಾಡಬೇಕಾಗ್ತದೆ ಮುಖ್ಯವಾಗಿ ಮೊದಲಿಗೆ?
ಪ್ರತಿಯೊಬ್ಬ ವಾಹನ ಚಾಲಕನಿಗೆ ಇಂಡಿಯನ್ ಮೋಟಾರ್ ವಾಹನ ಕಾಯ್ದೆ ಏನಿದೆ ಅದರಲ್ಲಿ ನಿಗದಿಪಡಿಸಿದೆ ಅವನ ಕರ್ತವ್ಯವನ್ನು. ಒಂದು ನಮ್ಮ ಒಂದು ಸೆಕ್ಷನ್ ನೂರ ಮೂವತ್ತ್ನಾಲ್ಕು ಎನಲ್ಲಿ ಹೇಳುತ್ತೆ, ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು ಅಂತಂದರೆ ಪ್ರಪ್ರಥಮವಾಗಿ ಆತ ಆ ಒಂದು ಗಾಯಾಳು ಯಾರಿರ್ತಾರೆ ಅವರಿಗೆ ಒಂದು ಪ್ರಥಮ ಚಿಕಿತ್ಸೆಯನ್ನು ಕೊಡುವಂತಹ ಒಂದು ಕರ್ತವ್ಯವನ್ನು ಹೊಂದಿರ್ತಾನೆ. ಒಂದು ವೇಳೆ ಆ ಸಂದರ್ಭದಲ್ಲಿ ಅವನಿಗೆ ಆ ರಸ್ತೆಯಲ್ಲಿ ಇಳಿಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಮಾಬ್ ಫ್ಯೂರಿ ಅಂತ ಹೇಳ್ತಾರೆ, ಜನ ಏನಾದರೂ ಬಂದು ಇವ್ರನ್ನ ಅಟ್ಯಾಕ್ ಮಾಡುವಂತಹ ಸಂದರ್ಭ ಉಂಟು ಅಂತಂದರೆ ಆತ ಅಲ್ಲಿಂದ ಹೊರಟು ಹೋಗ್ಬೋದಾಗುತ್ತೆ. ಅದನ್ನು ಹೊರತುಪಡಿಸಿದರೆ ಆತ ಅಲ್ಲಿ ಯಾರು ಗಾಯಾಳು ಇರ್ತಾನೆ ಅವನಿಗೆ ಪ್ರಥಮ ಚಿಕಿತ್ಸೆ ಕೊಡುವಂತಹ ಒಂದು ಕೆಲಸವನ್ನು ಆತ ಮಾಡಲೇಬೇಕಾಗತ್ತೆ.
ತುಂಬ ಸಲ ಜನರಲ್ಲಿ ಒಂದು ಮಿಸ್ಕಾನ್ಸೆಪ್ಷನ್ ಇರ್ಬೋದು ಅಥವಾ ಒಂದು ಯೋಚನೆಗಳಿರ್ತವೆ. ಪ್ರಥಮ ಚಿಕಿತ್ಸೆ ಕೊಟ್ಟ ಕೂಡಲೇ ಅದು ಪೊಲೀಸ್ ಕೇಸ್ ಆಗ್ತದೆ, ಪೊಲೀಸ್ ಕೇಸ್ ಆದ ಕೂಡಲೇ ನಾನು ತುಂಬ ಓಡಾಡಬೇಕಾಗ್ತದೆ ಅನ್ನುವಂಥದ್ದು. ಇದರ ಬಗ್ಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಒಂದು ಅಮೆಂಡ್ಮೆಂಟನ್ನು, ನಮ್ಮ ಈ ಮೋಟಾರ್ ವಾಹನ ಕಾಯ್ದೆ ಏನಿದೆ ಇದಕ್ಕೊಂದು ಅಮೆಂಡ್ಮೆಂಟನ್ನು ತಂದಿದೆ. ಇದರಲ್ಲಿ ಒಂದು ಗುಡ್ ಸಮರಿಟನ್ ಅಥವಾ ಪರೋಪಕಾರಿ ಅಂತನ್ನುವಂತಹ ಒಂದು ಕನ್ಸೆಪ್ಟನ್ನು ತಂದಿದ್ದಾರೆ. ಸೊ ಇಲ್ಲಿ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಜನಸಾಮಾನ್ಯರದು, ಯಾರಾದರೂ ಒಬ್ಬರು ರಸ್ತೆ ಅಪಘಾತದಿಂದ ರಸ್ತೆಯಲ್ಲಿ ಬಿದ್ದಿದ್ದಾರೆ ಅಂತಂದರೆ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನು ಕೊಡುವಂಥದ್ದು. ಈ ಪರೋಪಕಾರಿ ಈ ವ್ಯಕ್ತಿ ಯಾರಿದ್ದಾರೆ ಅಥವಾ ಗುಡ್ ಸಮರಿಟನ್ ಯಾರಿದ್ದಾರೆ, ಸೊ ಅವರು ಯಾವುದಾದ್ರೂ ಆಸ್ಪತ್ರೆಗೆ ಇವರನ್ನು ಕರ್ಕೊಂಡು ಹೋದ ಪಕ್ಷದಲ್ಲಿ ಆ ಆಸ್ಪತ್ರೆಯವರು ಇರ್ಬೋದು, ಅದೇ ರೀತಿಯಾಗಿ ಪೊಲೀಸರು ಇರ್ಬೋದು, ಆ ಒಬ್ಬ ಪರೋಪಕಾರಿ ಯಾರಿರ್ತಾನೆ ಅವನ ಯಾವುದೇ ಮಾಹಿತಿಯನ್ನು, ಹೆಸರು ಇರ್ಬೋದು, ವಿಳಾಸ ಇರ್ಬೋದು, ಯಾವುದನ್ನೂ ಕೇಳುವಂತಹ ಒಂದು ಹೊಣೆಗಾರಿಕೆಯನ್ನು ಹೊಂದಿರೋದಿಲ್ಲ, ಅವ್ರು ಕೇಳೋದೂ ಇಲ್ಲ. ಸೊ ಇವರು ನೇರವಾಗಿ ಅವರನ್ನು ಆಸ್ಪತ್ರೆಗೆ ಮೊದಲಿಗೆ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸುವಂಥದ್ದು, ನಂತರ ಆಸ್ಪತ್ರೆಗೆ ದಾಖಲಿಸುವಂಥದ್ದು ಮಾಡಿದರೆ ಖಂಡಿತವಾಗಿ ಅವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ನಂತರ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈ ರೀತಿಯಾಗಿ ಪರೋಪಕಾರ ಮಾಡಿ ಯಾರಾದರೂ ಪ್ರಾಣ ಉಳಿಸಿದ್ದಾರೆ ಅಂತಂದರೆ ಅವ್ರಿಗೂ ಕೂಡ ಒಂದು ಪಾರಿತೋಷಕವನ್ನು ಕೊಡಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ತುಂಬ ಸಲ ಪ್ರೈವೇಟ್ ಆಸ್ಪತ್ರೆಯವರು ಅದನ್ನು ಸೇರಿಸಲಿಕ್ಕೆ ಕೆಲವು ಸಲ ಬೇಡ ಹೇಳುವುದು, ನಿರಾಕರಿಸುವುದು, ಮುಂದೆ ತೊಂದರೆ ಆಗುವಂಥದ್ದು. ಇಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ಸರ್?
ಅಲ್ಲ, ಇಲ್ಲೂ ಕೂಡ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯಲ್ಲಿ ಒಂದು ಅಮೆಂಡ್ಮೆಂಟಲ್ಲಿ ಒಂದು ನಿಯಮ ತಂದಿದ್ದಾರೆ. ಆಸ್ಪತ್ರೆಯವರು ಕೂಡ ಆ ತತ್ಕ್ಷಣ ಯಾವ ಒಬ್ಬ ಗಾಯಾಳು ಆಸ್ಪತ್ರೆಗೆ ಬಂದಿರ್ತಾರೆ ಅವರಿಗೆ ಅವರದ್ದು ಯಾವುದೇ ರಿಜಿಸ್ಟ್ರೇಷನ್ ಪ್ರೋಸೆಸನ್ನು ಉಪಯೋಗ ಮಾಡದೆ, ಅಂದರೆ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಸೊ ಇವರನ್ನು ಟ್ರೀಟ್ಮೆಂಟ್ ಮಾಡಬೇಕಾಗಿರುವಂಥದ್ದು ಆದ್ಯ ಕರ್ತವ್ಯ. ಒಂದು ವೇಳೆ ಅವರನ್ನ ನಿರ್ಲಕ್ಷ್ಯತನ ತೋರಿದರೆ ಅವರ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಬೋದಾಗುತ್ತೆ.
ಈಗ ಅದೇ ಸಂದರ್ಭದಲ್ಲಿ ಬರೇ ಅಪಘಾತ ಮಾತ್ರ ಅಲ್ಲ, ಡೆತ್ ಅಥವಾ ಸಾವು ಸಂಭವಿಸಿದ್ರೆ ಏನಾದರೂ ವಿಶೇಷವಾದಂತಹ ಕ್ರಮಗಳಿದ್ದವ ಸರ್, ಹೇಗೆ?
ಸಾವು ಏನಾದರೂ ಸಂಭವಿಸಿತ್ತು ಅಂತಂದರೆ ಯಾರೂ ಕೂಡ ಅಲ್ಲಿಂದ ಆ ಒಂದು ಜಾಗದಿಂದ ಆ ಒಂದು ಮೃತದೇಹವನ್ನು ಸಾಗಿಸ್ಲಿಕ್ಕಿಲ್ಲ. ಪ್ರಪ್ರಥಮವಾಗಿ ಪೊಲೀಸರಿಗೆ ಮಾಹಿತಿ ಕೊಡಬೇಕಾಗತ್ತೆ. ಪೊಲೀಸರು ಬಂದು ಅವರ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಅವರು ಏನು ಮಹಜರ್ ಮತ್ತಿತರ ಕಾರ್ಯಕ್ರಮಗಳುಂಟು, ಅಲ್ಲಿನ ಸಾಕ್ಷಿಗಳನ್ನು ಸಾಕ್ಷ್ಯಗಳನ್ನು ಯಾವ ರೀತಿ ಸಂಗ್ರಹ ಮಾಡಬೇಕು ಅದನ್ನು ನಿಯಮ ಪ್ರಕಾರವಾಗಿ ಮಾಡಬೇಕು ಮಾಡ್ತಾರೆ ಅವರು. ಅಲ್ಲಿ ತನಕ ಅವರು ಮೃತಪಟ್ಟಿದ್ದಾರೆ ಅಂತನ್ನುವಂಥದ್ದು ಖಚಿತ ಆದ ನಂತರ, ಏಕೆಂತಂದರೆ ಯಾರೂ ಕೂಡ ನಾವು ಹೇಳಲಿಕ್ಕಾಗೋದಿಲ್ಲ ಆ ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತನ್ನುವಂಥದ್ದು ಹೇಳೋಕ್ಕಾಗೋದಿಲ್ಲ, ಅದು ಆಸ್ಪತ್ರೆ ವೈದ್ಯರು ಬಂದು ಹೇಳಬೇಕಾಗತ್ತೆ. ಸೊ ಒಂದು ಸಂದರ್ಭದಲ್ಲಿ ಆತ ರಸ್ತೆಯಲ್ಲಿ ಅಪಘಾತಕ್ಕೊಳಗಾಗಿ ಬಿದ್ದಿದ್ದಾನೆ ಅಂತಂದರೆ ಅವನ ಜೀವವನ್ನು ಉಳಿಸ್ಲಿಕ್ಕಾಗಿ ತತ್ಕ್ಷಣ ಆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಬಟ್ ಆದರೆ ಯಾರೋ ವೈದ್ಯರು ಬಂದು ಆತ ಮೃತಪಟ್ಟಿದ್ದಾನೆ ಅಂತ ಖಚಿತಪಡಿಸಿದ ನಂತರ ಕ ಖಂಡಿತವಾಗಿ ಆ ಒಂದು ಮೃತದೇಹವನ್ನು ಅಲ್ಲಿಂದ ತೆಗಿಬಾರ್ದು, ಪೊಲೀಸರಿಗೆ ಮಾಹಿತಿ ಕೊಟ್ಟು ನಂತರ ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಎರಡು ವಾಹನಗಳಿಗೆ ಮುಖ್ಯವಾಗಿ ಅಲ್ಲಿ ಡ್ಯಾಮೇಜ್ ಆಗಿರ್ತದೆ, ಕೆಲವು ತೊಂದರೆಗಳೆಲ್ಲ ಆಗಿರ್ತವೆ. ಕೆಲವು ಸಂದರ್ಭದಲ್ಲೆಲ್ಲ ಎರಡು ವಾಹನಗಳ ಕಡೆಯವರು ಅದನ್ನು ತೆಗಿಲಿಕ್ಕೆ ಸ್ವಲ್ಪ ತೊಂದರೆ ಮಾಡ್ತಾರೆ. ಇದರಿಂದಾಗಿ ತುಂಬ ಸಲ ಬ್ಲಾಕ್ ಎಲ್ಲ ಆಗ್ತದೆ. ಇದು ತೆಗಿಬಾರ್ದ ಸರ್? ಇದು ಹೇಗೆ ಸರ್ ಇದು?
ಅಲ್ಲ, ಕೇವಲ ಒಂದು ವಾಹನಗಳಿಗೆ ಮಾತ್ರ ಡ್ಯಾಮೇಜ್ ಆಗಿತ್ತು ಅಂತಂದರೆ ಸೊ ಅದೇನು ಅವರಿಗೆ ಅವರ ಇನ್ಶೂರೆನ್ಸ್ ಅವ್ರು ಕವರ್ ಮಾಡ್ಕೋಬೋದಾಗತ್ತೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೋಬೋದಾಗತ್ತೆ. ಬಟ್ ಅಲ್ಲಿ ಏನಾದರೂ ಗಾಯಾಳುಗಳು ಇದ್ದಾರೆ ಅಂತನ್ನುವಂಥದ್ದು ಏನಾದರೂ ಆಗಿದ್ದರೆ, ಗಾಯ ಉಂಟಾಗಿದ್ದರೆ, ಸೊ ಇದೇನಾದರೂ ಕ್ರಿಮಿನಲ್ ಕೇಸ್ ಆಯಿತು ಅಂತಂದರೆ ಸೊ ಆಗ ಯಾರು ಅದರಲ್ಲಿ ತಪ್ಪಿತಸ್ಥರು ಅಂತನ್ನುವಂಥದ್ದನ್ನು ಪತ್ತೆ ಮಾಡೋ ಸಲುವಾಗಿ ಸೊ ಬಹುಶಃ ವಾಹನ ಚಾಲಕರು, ಓ ಇಲ್ಲ ನಾನು ಅಲ್ಲಿಂದ ವಾಹನ ಎತ್ಬಿಟ್ರೆ, ಯಾಕೆಂದ್ರೆ ನಾನು ಕರೆಕ್ಟ್ ಸೈಡಲ್ಲಿ ಇದ್ದೆ, ಇನ್ನೊಬ್ಬ ಬಂದು ನನಗೆ ಡಿಕ್ಕಿ ಮಾಡಿರುವಂಥದ್ದು ತಪ್ಪು ನಂದಲ್ಲ ಅವಂದು ಅಂತನ್ನುವಂತಹ ಒಂದು ಆ ಒಂದು ಗುಮಾನಿ ಅವರಿಗಿತ್ತು ಅಂತಂದರೆ ಸೊ ಈ ಒಂದು ವಿಚಾರ ಬರುತ್ತೆ. ಇಂಥದ್ದೇನಾದ್ರೂ ಆಯಿತು ಅಂತಂದರೆ ತತ್ಕ್ಷಣಕ್ಕೆ ಪೊಲೀಸರಿಗೆ ಮಾಹಿತಿ ಕೊಡುವಂಥದ್ದಾಗಲಿ ಅಥವಾ ಆ ವಾಹನವನ್ನು ತೆಗಿಲೇಬೇಕು, ಇಲ್ಲದಿದ್ದರೆ ವಾಹನ ಸಂಚಾರಕ್ಕೆ ತೊಂದರೆ ಆಗುತ್ತೆ ಅಂತನ್ನುವಂಥದ್ದಿದ್ದರೆ ಆ ಸ್ಥಳದಲ್ಲಿ ಒಂದು ಗುರುತನ್ನಾದರೂ ಹಾಕ್ಬಿಟ್ಟು ಆ ವಾಹನವನ್ನು ತಕ್ಷಣ ಅಲ್ಲಿ ತೆರವುಗೊಳಿಸಬೇಕಾದ ಕೆಲಸ ಮಾಡಬೇಕಾಗತ್ತೆ.
ಇದರಲ್ಲಿ ಪೊಲೀಸರಿಗೆ ನಾವು ಮಾಹಿತಿ ಕೊಡುವಂಥದ್ದು ಮುಖ್ಯವ ಹೇಗೆ?
ಒಂದು ಅಪಘಾತ ಆಯಿತು ಅಂತಂದರೆ ಚಾಲಕನ ಆದ್ಯ ಕರ್ತವ್ಯ ಗಾಯಾಳು ಯಾರು ಇರ್ತಾನೆ ಅವನಿಗೆ ಪ್ರಥಮ ಚಿಕಿತ್ಸೆ ಕೊಡುವಂಥದ್ದು, ನಂತರ ಆಸ್ಪತ್ರೆಗೆ ದಾಖಲಿಸುವಂಥದ್ದು. ಅದೇ ಕಲಂನಲ್ಲಿ ಇನ್ನೊಮ್ಮೆ ಇನ್ನೊಂದು ಹೇಳುತ್ತೆ, ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಒಬ್ಬ ಚಾಲಕನ ಕರ್ತವ್ಯ ತತ್ಕ್ಷಣ ಪೊಲೀಸರಿಗೆ ಮಾಹಿತಿಯನ್ನು ನೀಡುವಂಥದ್ದು. ಸೊ ಅದನ್ನು ಅವನು ಮಾಡಲೇಬೇಕಾಗತ್ತೆ. ಪೊಲೀಸರು ಬಂದು ಅದೇನಾದರೂ ಕ್ರಿಮಿನಲ್ ಕೇಸ್ ಆಯಿತು ಅಂತಂದರೆ ಸೊ ಅವರ ತನಿಖೆಯನ್ನು ಮುಂದುವರಿಸ್ತಾರೆ. ಸೊ ಹಾಗಾಗಿ ಮಾಹಿತಿಯನ್ನು ತತ್ಕ್ಷಣ ಅವರು ಪೊಲೀಸರಿಗೆ ಕೂಡ ಕೊಡಲೇಬೇಕಾಗತ್ತೆ.
ಕೆಲವು ಸಲ ಈ ಥರ ಆಕ್ಸಿಡೆಂಟ್ ಆಗಿರ್ತದೆ, ಇವರ ಇಬ್ಬರ ಜೊತೆಗೆ ಒಂದು ಏನೋ ಒಪ್ಪಂದಗಳು ಏರ್ಪಾಡಾಗಿರ್ತವೆ, ಮುಂದೆ ಯಾವುದೋ ಒಂದು ದಿವಸ ನನಗೆ ಹೀಗೆ ಸಿಗಲಿಲ್ಲ ಇಂಥದ್ದೆಲ್ಲ ಕೆಲವು ಸಂದರ್ಭಗಳು ಬರ್ತವೆ. ಅಂಥ ಸಂದರ್ಭದಲ್ಲಿ ಪೊಲೀಸರು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಯಾವುದಾದ್ರೂ ಒಂದು ಆಕ್ಸಿಡೆಂಟಲ್ಲಿ ಯಾರಿಗಾದರೂ ಗಾಯ ಆಯಿತು ಅಂತಂದರೆ ಅವರು ನೇರವಾಗಿ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋದ ತಕ್ಷಣ ಅಲ್ಲಿನ ವೈದ್ಯಾಧಿಕಾರಿಗಳು ಅದನ್ನು ಎಮ್ ಎಲ್ ಸಿ ಅಂತ ಹೇಳಿ ಒಂದು ಟ್ರೀಟ್ ಮಾಡ್ತಾರೆ. ಅಲ್ಲಿ ಎಮ್ ಎಲ್ ಸಿ ಅಂತ ಮಾಡಿದರೆ ಮೆಡಿಕೋ ಲೀಗಲ್ ಕೇಸ್ ಅಂತ ಅನ್ನುವಂಥದ್ದು ಏನಾದರೂ ಅವ್ರು ಬರೆದ್ರೆ ಅದು ಅವರ ಕರ್ತವ್ಯ ಆಸ್ಪತ್ರೆಯವರದು ಪೊಲೀಸ್ ಸ್ಟೇಷನ್ನಿಗೆ ಅದನ್ನು ತಕ್ಷಣ ತೊಗೊಂಡು ಹೋಗುವಂಥದ್ದು. ಸೊ ಪೊಲೀಸ್ ಸ್ಟೇಷನ್ಗೆ ಅದು ಬಂದ ನಂತರ ಅದು ಒಂದು ಸಂಜ್ಞೇಯ ಅಪರಾಧ ಆಗುತ್ತೆ. ಸಂಜ್ಞೇಯ ಅಪರಾಧದ ವಿಚಾರ ಪೊಲೀಸರಿಗೆ ಮಾಹಿತಿ ಬಂತು ಅಂತಂದರೆ ಪೊಲೀಸರು ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಬೇಕಾಗಿರುವಂಥದ್ದು ಅವರ ಆದ್ಯ ಕರ್ತವ್ಯ ಆಗುತ್ತೆ. ಒಂದು ವೇಳೆ ಅವರಿಗೆ ಎಮ್ ಎಲ್ ಸಿ ಬೇಡ ಅಂತಂದರೆ ಬರೀ ವೆಹಿಕಲ್ ಟಚ್ ಆಗಿಬಿಟ್ಟು ಬರೀ ಏನೋ ಒಂದು ಸಣ್ಣ ಡ್ಯಾಮೇಜ್ ಆಗಿದೆ, ನಮಗೆ ಕೇಸ್ಗಳು ಬೇಡ, ಅಥವಾ ಏನೋ ಒಂದು ಸಣ್ಣ ಪುಟ್ಟ ಮೈನರ್ ಇಂಜುರೀಸ್ ಆಗಿದೆ, ನಮಗೇನು ಪ್ರಕರಣಗಳು ಬೇಡ ಅಂತನ್ನುವಂಥದ್ದಿದ್ರೆ ಅವರವರೇ ರಾಜಿ ತೀರ್ಮಾನ ಮಾಡ್ಕೊಂಡು ಹೋಗ್ಬೋದಾಗುತ್ತೆ. ಬಟ್ ಆದರೆ ಅವರು ಆಸ್ಪತ್ರೆಗೆ ಹೋಗಿ ಎಮ್ ಎಲ್ ಸಿ ಬಂತು ಅಂತಂದರೆ ಸೊ ಅದನ್ನು ಪ್ರಥಮ ವರ್ತಮಾನ ವರದಿಯನ್ನು ಸಾಮಾನ್ಯವಾಗಿ ಪೊಲೀಸರು ಮಾಡ್ತಾರೆ.
ನೀವು ಮೊದಲಿಗೆ ಹೇಳಿದ್ರೆ ಚಾಲಕರ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ. ಯಾವ ಥರದಲ್ಲೆಲ್ಲ ನಿರ್ಲಕ್ಷ್ಯಗಳು ಇರ್ಬೋದು ಸರ್ ಚಾಲಕರದ್ದು?
ಸಾಮಾನ್ಯವಾಗಿ ನಾವು ನೋಡೋದಾದರೆ ವಾಹನ ಚಾಲಕರು ಬಹಳ ದಣಿದಿರ್ತಾರೆ, ರಾತ್ರಿ ವೇಳೆ ವಾಹನವನ್ನು ಓಡಿಸ್ತಾ ಇರ್ತಾರೆ. ಸೊ ಅಲ್ಲಿ ಅವರಿಗೆ ನಿದ್ರೆ ಬರುವಂತಹ ಒಂದು ಸಾಧ್ಯತೆಗಳು ಇರಬಹುದು, ಒಂದೊಂದಾಗ್ಬೋದು. ಇನ್ನೊಂದು ನಿರ್ಲಕ್ಷ್ಯತನದ ಚಾಲನೆ, ದುಡುಕುತನದ ಚಾಲನೆ, ಅತಿ ವೇಗದ ಚಾಲನೆ ಇದು ಆಗುವಂಥದ್ದು. ನಂತರ ಇನ್ನು ಪ್ರತಿಯೊಬ್ಬ ಚಾಲಕ ಒಂದು ಅವರ ಮನಸ್ಸಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ, ರಸ್ತೆಯಲ್ಲಿ ಯಾರಾದರೂ ಪಾದಚಾರಿಗಳು ಅಥವಾ ಪ್ರಾಣಿ ಏನಾದರೂ ಇದೆ ಅಂತಂದರೆ ಮೊದಲಿಗೆ ಅವುಗಳಿಗೆ ನಾವು ಒಂದು ದಾರಿಗೆ ಮಾಡಬೇಕಾಗಬೇಕಂಥದ್ದು ಪ್ರತಿಯೊಬ್ಬ ಚಾಲಕನ ಒಂದು ಕರ್ತವ್ಯ ಆಗಿರುತ್ತೆ. ಅದನ್ನು ಪಾಲನೆ ಮಾಡಿಕೊಂಡು ಅವ್ನು ಮಾಡಿದ ಅಂತಂದರೆ ಖಂಡಿತವಾಗಿ ಈಗ ಆಕ್ಸಿಡೆಂಟ್ಸ್ ಆಗೋದಿಲ್ಲ. ನಂತರ ನಿಯಮಗಳ ಪಾಲನೆ ಅತಿ ಮುಖ್ಯವಾಗಿ. ಈ ಉದಾಹರಣೆಗೆ ಒಂದು ಮುಖ್ಯ ರಸ್ತೆಯಲ್ಲಿ always overtake from the right ಅಂತ ಅನ್ನುವಂಥದ್ದು ನಿಯಮ ಇರುವಂಥದ್ದು. ಬಟ್ ಆದರೆ ಇಲ್ಲಿ ಎಡಗಡೆಯಿಂದ ಚಾಲನೆ ಮಾಡ್ತಾರೆ. ಮುಂದಕ್ಕೆ ಹೋದಾಗ ಎದುರುಗಡೆ ಇರುವಂತಹ ವಾಹನ ಚಾಲಕ ಅವನಿಗೆ ಎಡಕ್ಕೆ ತಗೊಂಡು ಹೋಗಬೇಕು ಅಂತಂದರೆ ಅವನು ತತ್ಕ್ಷಣಕ್ಕೆ ಎಡಕ್ಕೆ ತಿರುಸ್ತಾನೆ. ಹಾಗಾಗಿ ಎಡಗಡೆಯಿಂದ ಬರುವಂತಹ ಒಂದು ವಾಹನಕ್ಕೆ ಡಿಕ್ಕಿ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಇದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡ್ರೆ ಬಹುಶಃ ಈ ಅಪಘಾತಗಳನ್ನು ತಡೆಗಟ್ಬೋದು ಅಂತನ್ನುವಂಥದ್ದು ಇದು. ಇನ್ನೊಂದು, ಒಂದು ವಾಹನ ಹೋಗ್ತಾ ಇದೆ ಅಂತಂದರೆ ಆ ವಾಹನದ ಹಿಂದೆ ಬರುವಂತಹ ಒಬ್ಬ ವಾಹನ ಚಾಲಕ ತನ್ನ ವಾಹನವನ್ನು ಎಷ್ಟು ಡಿಸ್ಟೆನ್ಸಲ್ಲಿ ಮೇಂಟೈನ್ ಮಾಡಬೇಕು ಅಂತ ಅನ್ನುವಂಥದ್ದು. ಸೊ ಇದಕ್ಕೆ ನಿಯಮ ಅಂತೇಳಿ ಪ್ರತ್ಯೇಕವಾಗಿ ಏನೂ ಇಲ್ಲ. ಬಟ್ ಆದರೆ ಒಂದು ವಾಹನ ಮುಂದಕ್ಕೆ ಹೋಗಿರುವಂಥದ್ದು ತತ್ಕ್ಷಣ ಏನಾದರೂ ಬ್ರೇಕ್ ಹಾಕಿದಾದರೆ ಬಹುಶಃ ಯಾವುದೋ ಒಂದು ಮಕ್ಕಳು ಮ ಅಡ್ಡ ಬಂದರು ಅಂತನ್ನುವಂಥದ್ದು, ಅಥವಾ ಈ ಪರಿಸರದಲ್ಲಿ ನಾಗರ ಹಾವಿನ ಬಗ್ಗೆ ಎಲ್ಲ ಬಹಳ ಬ ಒಂದು ಭಯ ಭಕ್ತಿ ಇರುವಂಥದ್ದು.
ಭಯ, ಭಕ್ತಿ.
ಸೊ ಹಾಗೆ ಅಂಥದ್ದೇನೋ ಸಂದರ್ಭದಲ್ಲಿ ಅವರು ತತ್ಕ್ಷಣ ಬ್ರೇಕ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಬ್ರೇಕ್ ಹಾಕಿ ನಿಂತಾಗ ಹಿಂದಿನ ವಾಹನದ ಚಾಲಕ ಮುಂದಿನ ವಾಹನಕ್ಕೆ ಬಂದು ತಾಗಬಾರ್ದು. ಅಷ್ಟು ಡಿಸ್ಟೆನ್ಸನ್ನು ಅವರು ಮೇಂಟೈನ್ ಮಾಡಬೇಕಾಗತ್ತೆ. ಹಾಗೇನಾದರೂ ಹಿಂದಿನಿಂದ ಬಡದು ಬಡ ತಾಗಿಸಿದೆ ಅಂತಂದರೆ ಆ ಹಿಂದಿನ ವಾಹನ ಚಾಲಕ ತಪ್ಪಿತಸ್ಥನಾಗ್ತಾನೆ. ಸೊ ಈ ನಿಯಮಗಳನ್ನ ಪಾಲನೆ ಮಾಡಿದರೆ ಖಂಡಿತವಾಗಿ ಆಕ್ಸಿಡೆಂಟ್ಸ್ ಆಗೋದಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಹುಡುಗರ ಹತ್ರ ಎಲ್ಲ ತುಂಬ ವಿಶೇಷವಾದಂಥ ಬೈಕ್ಗಳನ್ನೆಲ್ಲ ಕಾಣ್ತೇವೆ, ಅವರು ವೇಗವಾಗಿ ಚಲಾಯಿಸುವುದನ್ನು ಕೂಡ ಕಾಣ್ತೇವೆ. ಸಾಮಾನ್ಯವಾಗಿ ಇಂತಹ ಸಂದರ್ಭದಲ್ಲಿ ಕೆಲವು ಸಲ ಆಕ್ಸಿಡೆಂಟ್ಗಳಾಗುವುದು ಉಂಟು. ಇದಕ್ಕೆ ನೀವು ಯಾವ ರೀತಿಯಲ್ಲಿ ಸಲಹೆ ಕೊಡ್ತೀರಿ ಸರ್?
ಮೊಟ್ಟ ಮೊದಲನೇದಾಗಿ ಪೋಷಕರು ಮಕ್ಕಳ ಬಗ್ಗೆ ಬಹಳ ಒಂದು ಗಮನವನ್ನು ಹರಿಸ್ಬೇಕಾಗತ್ತೆ. ಮಕ್ಕಳಿಗೆ ಕನಿಷ್ಠ ಹದಿನೆಂಟು ವರ್ಷ ಆಗಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗೋದಿಲ್ಲ. ಹಾಗಾಗಿ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಚಾಲನಾ ಪರವಾನಗಿ ಇಲ್ಲದೇ ಯಾರೂ ಕೂಡ ಯಾವ ಒಂದು ವಾಹನವನ್ನು ಚಾಲನೆ ಮಾಡಬಾರ್ದಾಗತ್ತೆ. ಈ ಸಂದರ್ಭದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೇ ಯಾರಾದರೂ ವಾಹನ ಚಾಲನೆ ಮಾಡ್ತಾರೆ ಅಥವಾ ಪೇರೆಂಟ್ಸ್ ನಮ್ಮ ಮಕ್ಕಳಿಗೆ ಓ ಇಲ್ಲ ಇಲ್ಲೇ ಹತ್ತಿರಕ್ಕೆ ಹೋಗುವಂಥದ್ದು, ನೀನು ಹೋಗಿ ಬಾ ಅಂತನ್ನುವಂಥ ವಿಚಾರವನ್ನು ಹೇಳುವಂಥದ್ದು. ಸೊ ಒಂದು ವೇಳೆ ಚಾಲನಾ ಪರವಾನಗಿ ಇಲ್ಲದೆ ಯಾರಾದರೂ ವಾಹನವನ್ನು ಚಾಲಾಯಿಸಿದಲ್ಲಿ ಆ ವಾಹನ ಏನಾದರೂ ಅಪಘಾತ ಉಂಟಾಯಿತು ಅಂತಂದರೆ ಮುಂದಿನ ಇಪ್ಪತ್ತೈದು ವರ್ಷ ಆಗುವಲ್ಲಿವರೆಗೆ ಆ ವ್ಯಕ್ತಿ ಯಾರು ವಾಹನವನ್ನು ಚಾಲನೆ ಮಾಡಿರ್ತಾನೆ, ಹದಿನೆಂಟು ವರ್ಷ ಆಗದವನು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದವನು, ಅವನಿಗೆ ಇಪ್ಪತ್ತೈದು ವರ್ಷ ಆಗುವಲ್ಲಿವರೆಗೆ ಅವನಿಗೆ ಚಾಲನಾ ಪರವಾನಗಿ ಸಿಗೋದಿಲ್ಲ. ಅದೇ ರೀತಿಯಾಗಿ ಅವರ ವಾಹನದ ಆರ್ ಸಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಏನಿದೆ ಅದು ಒಂದು ವರ್ಷಗಳ ಮಟ್ಟಿಗೆ ನಿಲಂಬನೆಯಲ್ಲಿ ಇರುತ್ತೆ. ಈ ಒಂದು ಹದಿಹರೆಯದ ಹುಡುಗರು ಬಹಳ ವೇಗವಾಗಿ ವಾಹನವನ್ನು ಚಾಲನೆ ಮಾಡುವಂತಹ ಒಂದು ಅಭ್ಯಾಸವನ್ನು ಬೆಳೆಸ್ಕೋತಾರೆ. ರೇಸಿಂಗ್ ಇರ್ಬೋದು, ಟ್ರಯಲ್ ಇರ್ಬೋದು, ಸೊ ಈ ರೀತಿಯಾಗಿ ಮಾಡುವಂಥದ್ದು, ಇದರಿಂದಲೂ ಕೂಡ ಅಪಘಾತ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಮಕ್ಕಳು ವಿತೌಟ್ ಲೈಸೆನ್ಸ್ ಯಾವ ಕಾರಣಕ್ಕೂ ವಾಹನವನ್ನು ಚಾಲನೆ ಮಾಡಬಾರ್ದು. ಅದೇ ರೀತಿಯಾಗಿ ಈ ಮೋಟಾರು ವಾಹನ ಕಾಯ್ದೆ ಏನಿದೆ ಅಥವಾ ನಿಯಮಗಳಿದೆ ಏನಿದ್ದಾವೆ, ಆ ನಿಯಮಗಳನ್ನೆಲ್ಲ ಪಾಲನೆ ಮಾಡಿಕೊಂಡು ಒಬ್ಬ ಚಾಲಕನ ಕರ್ತವ್ಯ ಏನಿದೆ ಅದನ್ನು ನಿಭಾಯಿಸಿಕೊಂಡು ಯಾವುದೇ ರೀತಿಯಾದಂಥ ಅಪಘಾತ ಆಗದ ರೀತಿಯಲ್ಲಿ ಅವರು ನೋಡ್ಕೋಬೇಕು.
ಈಗ ಸರ್, ನೀವು ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಮಾಡ್ತಾ ಇದ್ದೀರಿ. ಇದರಲ್ಲಿ ನೀವು ಹೇಳಿದ್ದೀರಿ ರಸ್ತೆ ಸುರಕ್ಷತೆಯ ಬಗ್ಗೆ ಒಂದು ರೀತಿಯಲ್ಲಿ ಮಾಹಿತಿಯನ್ನು ಕೊಡೋದು ಅಂತ. ಯಾವ ರೀತಿಯಲ್ಲಿ ಮಾಹಿತಿ ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತೀರಿ ಸರ್?
ಈಗ ಉದಾಹರಣೆಗೆ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ನಗರದಲ್ಲಿ ಟಿ ಎಮ್ ಇ ಪೈ ಹಾಲ್ನಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹೆಚ್ಚು ಕಡಿಮೆ ಒಂದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳನ್ನು ನಾವು ಆಹ್ವಾನ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಯಾವ ರೀತಿಯಲ್ಲಿ ಒಂದು ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತನ್ನುವಂಥದ್ದು, ಒಂದು ಆಕ್ಸಿಡೆಂಟ್ ಆಗಿರುವಂತಹ ಒಂದು ಯಾವುದೋ ಒಂದು ವಿಡಿಯೋ ಫುಟೇಜನ್ನು ಅವರಿಗೆ ತೋರಿಸಿ, ಸೊ ಈ ರೀತಿಯಾಗಿ ನೀವು ಚಾಲನೆ ಮಾಡಿದರೆ ಇಂತಹ ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾಗ್ಬೋದು ಅಂತನ್ನುವಂತಹ ಒಂದು ಪ್ರಕರಣವನ್ನು ಕ್ರಮವನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದೊಂದಾಯಿತು. ನಂತರದ ದಿನಗಳಲ್ಲಿ ನಾವು ಒಂದು ಕಡೆಯಿಂದ ಪ್ರತಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಅಲ್ಲಿನ ಬಹುಶಃ ನಾವು ಟಾರ್ಗೆಟ್ ಮಾಡುವಂಥದ್ದು ಹೈಸ್ಕೂಲಿನ ನಂತರದ ವಿದ್ಯಾರ್ಥಿಗಳು. ಸೊ ಅವರಿಗೆ ನಾವು ಈ ರೀತಿಯಾಗಿ ನಮ್ಮ ಮೋಟಾರು ವಾಹನ ಕಾಯ್ದೆ ಏನು ಹೇಳುತ್ತೆ, ಸೊ ಇದನ್ನು ನಾವು ಅವರಿಗೆ ವಿಶದವಾಗಿ ವರ್ಣನೆ ಮಾಡ್ತೀವಿ. ಅದೇ ರೀತಿಯಾಗಿ ನಾವು ನಮ್ಮ ಕಾರ್ಯಕ್ರಮಗಳು ಅಂತಂದರೆ ನಾವೊಂದು ರೀಲ್ಸ್ ಕಾರ್ಯಕ್ರಮವನ್ನು ಕೂಡ, ಅಂದರೆ ಮಕ್ಕಳು ಈಗ ಯಾರಾದರೂ ರೀಲ್ಸನ್ನು ಮಾಡಿಬಿಟ್ಟು ನಮ್ಮಲ್ಲಿ ಕ ಕಳಿಸ್ಬೋದಾಗತ್ತೆ, ಒಂದು ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ಹಾಗೆಯೇ ಒಂದು ಪೇಂಟಿಂಗ್ ಕಾಂಪಿಟೇಷನ್, ಎಸ್ಸೆ ಕಾಂಪಿಟೇಷನ್, ಹಾಗೆ ಕ್ವಿಜ್ ಕಾಂಪಿಟೇಷನ್ ಕೂಡ ನಾವು ಈಗ ಸಂದರ್ಭದಲ್ಲಿ ಏರ್ಪಾಡು ಮಾಡಿದ್ದೀವಿ. ನಾವು ಪ್ರತಿ ಶಾಲೆಗಳು ಕಾಲೇಜುಗಳಿಗೆ ಸಂಬಂಧಪಟ್ಟವರಿಗೆ ನಾವು ಮಾಹಿತಿಯನ್ನು ನೀಡಿ ಅವರ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಸೊ ಅಲ್ಲಿಂದ ಪ್ರತಿ ಶಾಲೆಯಿಂದ ಒಂದು ಇಬ್ಬರನ್ನು ನಮ್ಮಲ್ಲಿಗೆ ಕಳಿಸಿ ಕಮಿಷನರೇಟ್ ಏನು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿ ಏನಿದೆ, ಸೊ ಇಲ್ಲಿನ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಕಾಂಪಿಟೇಷನನ್ನು ಮಾಡಿ ನಾವು ಅವರಿಗೆ ಪ್ರೈಸಸ್ ಕೊಡುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ದೇವೆ.
ವಿಶೇಷವಾಗಿ ವಾಹನ ಚಾಲನೆಯಲ್ಲಿ ವ್ಯತ್ಯಾಸಗಳಾಗಿದ್ದರೆ ಅವರಿಗೆ ಒಂದು ನೋಟಿಸ್ ಬರ್ತದೆ ಅನ್ನುವಂಥದ್ದು, ಈ ಥರದ ಇದು ಮಾಡಲಿಕ್ಕೆ ಆಟೋಮೇಷನ್ ಮಾಡುವಂಥ ವಿಧಾನದಲ್ಲಿ ಏನು ಮಾಡಿದ್ದೀರಿ ಸರ್?
ನಮ್ಮ ಈ ಹೊಸ ಕಾಯ್ದೆ ಅಂತಂದರೆ ಅಮೆಂಡ್ಮೆಂಟ್ ಕಾಯ್ದೆ, ಸೊ ಇದರಲ್ಲಿ ಎಲೆಕ್ಟ್ರಾನಿಕ್ ಮಾನಿಟರಿಂಗ್ ಅಂತನ್ನುವಂತಹ ಒಂದು ವಿಷಯ ಬಂದಿದೆ. ಸೊ ಈ ಕಾರಣಕ್ಕಾಗಿ ನಾವು ಅಲ್ಲಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದು. ಈಗ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಹದಿನೈದು ಕಡೆಗಳಲ್ಲಿ ಇವಾಗ ಒಂದು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರೆ. ಹಾಗೆಯೇ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನೂರಕ್ಕೂ ಹೆಚ್ಚು ಕ್ಯಾಮೆರಾಗಳನ್ನು ನಾವು ಅಳವಡಿಸಿದ್ದೇವೆ. ಅದೇ ರೀತಿ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂತನ್ನುವಂಥದ್ದು ಆ ಕಾಯ್ದೆ ಅಡಿಯಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದಾರೆ. ನಾವುಗಳು ಆ ಸಿ ಸಿ ಕ್ಯಾಮ್ರಾಗಳ ಮುಖಾಂತರ, ಅದು ವಿಶೇಷವಾಗಿ ನಮ್ಮ ಈ ಆಟೋಮೇಷನ್ ಸೆಂಟರ್ ಏನು ನಮ್ಮ ಕಮಾಂಡ್ ಸೆಂಟರ್ ಅಂತ ನಾವು ಕರಿತೀವಿ, ಈಗ ಮಂಗಳೂರು ಸಿಟಿ ಕಾರ್ಪೊರೇಷನ್ನಲ್ಲಿದೆ. ಸೊ ಅಲ್ಲಿಂದ ಪ್ರತಿನಿತ್ಯ ನಾವು ಈ ಸಿ ಸಿ ಕ್ಯಾಮರಾವನ್ನು ಪರಿಶೀಲನೆ ಮಾಡಿಬಿಟ್ಟು ಸೊ ಅಲ್ಲಿ ಯಾರು ಉಲ್ಲಂಘನೆ ಮಾಡಿರ್ತಾರೆ, ವಿಶೇಷವಾಗಿ ನಾವು ಉಲ್ಲಂಘನೆ ಅಂತ ಅನ್ನುವಂಥದ್ದು ಈಗ ಹೆಲ್ಮೆಟ್ ವಿತೌಟ್ ಹೆಲ್ಮೆಟ್ ಚಾಲನೆ ಮಾಡುವಂಥದ್ದು, ಬರೀ ಚಾಲಕ ಮಾತ್ರ ಅಲ್ಲ, ಹಿಂಬದಿಯ ಸವಾರ ಕೂಡ ಹೆಲ್ಮೆಟನ್ನು ಧರಿಸಬೇಕಾಗಿದೆ. ಅದು ಅಲ್ಲದೆ ವಿಶೇಷವಾಗಿ ಈಗ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಸೆಂಟ್ರಲ್ ಮೋಟಾರ್ ವೆಹಿಕಲ್ ಆ್ಯಕ್ಟ್ದು ಅಮೆಂಡ್ಮೆಂಟಲ್ಲಿ ಒಂಬತ್ತು ತಿಂಗಳ ಮಗುವನ್ನು ನಾವು ಒಂದು ಟೂ ವೀಲರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ನಾವು ವಿಶೇಷವಾದಂತಹ ಒಂದು ಪ್ರೊಟೆಕ್ಷನ್ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾಗತ್ತೆ. ಅದಕ್ಕೂ ಕೂಡ ನಾವು ಪ್ರೊಟೆಕ್ಟಿವ್ ಹೆಡ್ಗೇರ್ ಆಗಬೇಕಾಗತ್ತೆ. ಹಿಂದೆ ಇದ್ದಂಥದ್ದು ನಾಲ್ಕು ವರ್ಷಕ್ಕೆ ಮೇಲ್ಪಟ್ಟ ಪ್ರತಿಯೊಬ್ಬ ಮಗು ಕೂಡ ಹೆಲ್ಮೆಟನ್ನು ಧರಿಸಬೇಕಂತನ್ನುವಂಥದ್ದು. ಸೊ ಹಾಗಾಗಿ ಚಾಲಕ ಇರ್ಬೋದು, ಚಾಲಕನ ಹಿಂದೆ ಕೂರುವಂಥ ಕುಳಿತುಕೊಳ್ಳುವಂತಹ ಸಹ ಪ್ರಯಾಣಿಕರು ಯಾರು ಇರ್ತಾರೆ ಅವರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕಾಗಿರುವಂಥದ್ದು. ಮತ್ತು ದ್ವಿಚಕ್ರ ವಾಹನ ಇರುವಂಥದ್ದು ಇಬ್ಬರಿಗಾಗಿ, ಸೊ ಆದರೆ ಟ್ರಿಪಲ್ ರೈಡಿಂಗ್ ಮಾಡ್ತಾರೆ, ಅಥವಾ ಎಗೇನ್ಸ್ಟ್ ಒನ್ ವೇ ಹೋಗುವಂಥದ್ದು, ಅಥವಾ ಮದ್ಯಪಾನ ಮಾಡಿ ಅಥವಾ ಮಾದಕ ದ್ರವ್ಯವನ್ನು ಉಪಯೋಗಿಸ್ಕೊಂಡು ಚಾಲನೆ ಮಾಡುವಂಥದ್ದು. ಇಂಥ ಸಂದರ್ಭದಲ್ಲಿ ಈಗ ನಮ್ಮ ಹೊಸ ಒಂದು ಈ ನಿಯಮಾವಳಿ ಪ್ರಕಾರ, ಅಂದರೆ ಅಮೆಂಡ್ಮೆಂಟ್ ಪ್ರಕಾರ, ಅಂತಹ ಚಾಲಕರು ಯಾರಿರ್ತಾರೆ ಅವರ ವಾಹನ ಚಾಲನಾ ಪರವಾನಗಿಯನ್ನು ನಿಲಂಬನೆಯ ಸಸ್ಪೆನ್ಷನ್ ಮಾಡುವಂಥದ್ದಾಗಲಿ ಕ್ಯಾನ್ಸಲ್ ಮಾಡುವಂತಹ ಒಂದು ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ನಾವು ಆಗಿಂದಾಗೆ ಈ ರೀತಿಯಾದಂತಹ ಉಲ್ಲಂಘನೆ ಮಾಡಿರುವಂಥದ್ದು ಕಂಡು ಬಂದರೆ, ವಿಶೇಷವಾಗಿ ಒಂದು ಹೆಲ್ಮೆಟ್ ರಹಿತವಾಗಿ ಚಾಲನೆ ಮಾಡುವಂಥದ್ದು, ಇನ್ನೊಂದು ಟ್ರಿಪಲ್ ರೈಡಿಂಗ್ ಮಾಡುವಂಥದ್ದು, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವಂಥದ್ದು, ಎಗೇನ್ಸ್ಟ್ ಒನ್ ವೇ ಹೋಗುವಂಥದ್ದು, ಅಥವಾ ಸಿಗ್ನಲ್ ಜಂಪ್ ಮಾಡುವಂಥದ್ದು, ಅಥವಾ ಪೊಲೀಸರು ಯಾರಾಗ ಎಲ್ಲಾದರೂ ನಿಲ್ಲಿಸಿ ಅಂತಂದಾಗ ಅದು ನಿಲ್ಲಿಸದೆ ಹೋಗುವಂಥದ್ದು. ಇಂಥ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಶಾಲಾ ಮಕ್ಕಳನ್ನು ವಾಹನಗಳಲ್ಲಿ ಕರ್ಕೊಂಡು ಹೋಗುವಾಗ ನಿಗದಿತ ಸಂಖ್ಯೆಗಿಂತ ಜಾಸ್ತಿ ಮಕ್ಕಳನ್ನು ಕರ್ಕೊಂಡು ಹೋಗುವಂಥದ್ದು, ಅಥವಾ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸಲ್ಲಿ ಪ್ಯಾಸೆಂಜರ್ಸನ್ನು ಕರ್ಕೊಂಡು ಹೋಗುವಂಥದ್ದು, ಇಂಥ ಸಂದರ್ಭದಲ್ಲಿ ನಾವು ಅಂತಹ ಚಾಲಕರ ಡಿ ಎಲ್ಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತನ್ನುವಂತಹ ಒಂದು ಕೋರಿಕೆಯೊಂದಿಗೆ ನಾವು ಆರ್ ಟಿ ಒರವರಿಗೆ ಕಳಿಸ್ಕೊಡ್ತೀವಿ. ಆರ್ ಟಿ ಒನಲ್ಲಿ ಫಸ್ಟ್ ಒಫೆನ್ಸಿಗೆ ಪ್ರಪ್ರಥಮ ಒಂದು ಅಪರಾಧ ಮಾಡಿದ್ದಾರೆ ಅಂತಂದರೆ ಮೂರು ತಿಂಗಳವರೆಗಿನ ವರೆಗೆ ಅವರ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಸಸ್ಪೆಂಡ್ ಮಾಡ್ಬೋದು. ಅದೇ ರೀತಿ ಎರಡು ಮತ್ತು ನಂತರದ ಅಪರಾಧಗಳೇನಾದರೂ ಮಾಡಿದ್ದು ಅಂತಂದರೆ ಸೊ ಅದನ್ನು ಪರ್ಮನೆಂಟಾಗಿ ಅವರ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡುವಂತಹ ಒಂದು ಅಧಿಕಾರವನ್ನು ಆರ್ ಟಿ ಅವರು ಹೊಂದಿದ್ದಾರೆ.
ಸಾಮಾನ್ಯವಾಗಿ ಈ ಟ್ರಾಫಿಕ್ ಪೊಲೀಸ್ ಅವರು ನಿಲ್ಲಿಸಿದಾಗ ತುಂಬ ಸಲ ಜನರಿಗೆ ಪ್ರಶ್ನೆ ಉಂಟು, ಯಾವುದು ಒರಿಜಿನಲಲ್ಲಿ ನಾನು ತೋರಿಸಬೇಕು, ಯಾವುದು ಬೇಡ ಅನ್ನುವಂಥದ್ದು, ಯಾವ್ಯಾವ ದಾಖಲೆಗಳು ಬೇಕು ಮತ್ತು ಒರಿಜಿನಲ್ ಬೇಕು, ಒರಿಜಿನಲ್ ಅಲ್ಲದಿದ್ದರೆ ಯಾವ ಥರ ತೋರಿಸುವಂಥದ್ದು, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಪ್ರತಿಯೊಬ್ಬ ವಾಹನ ಚಾಲಕ ಅವನು ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಾಗತ್ತೆ. ಆ ವಾಹನಕ್ಕೆ ಸಂಬಂಧಪಟ್ಟಂತೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟನ್ನು ಹೊಂದಿರಬೇಕಾಗತ್ತೆ. ವಾಹನಕ್ಕೆ ಕಡ್ಡಾಯವಾಗಿ ಇನ್ಶೂರೆನ್ಸನ್ನು ಹೊಂದಿರಬೇಕಾಗತ್ತೆ. ಹಾಗೆಯೇ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್ ಅಥವಾ ಬೇರೆ ವಾಹನಗಳಾದರೆ ಪರ್ಮಿಟ್ ಇರಬೇಕಾಗತ್ತೆ, ಅಥವಾ ಫಿಟ್ನೆಸ್ ಸರ್ಟಿಫಿಕೇಟ್. ಇದು ಮುಖ್ಯ. ಈ ಸರ್ಟಿಫಿಕೇಟ್ಗಳನ್ನು ಪ್ರತಿಯೊಬ್ಬ ವಾಹನ ಚಾಲಕರು ಹೊಂದಿರಲೇಬೇಕಾಗತ್ತೆ. ಬಟ್ ಕೆಲವು ಸಂದರ್ಭದಲ್ಲಿ ಪೊಲೀಸರು ನಾವು ಕೇಳಿದ ತಕ್ಷಣವೇ ನೀವು ಆ ಒಂದು ದಾಖಲೆಗಳು ನಿಮ್ಮ ಬಳಿ ಇಲ್ಲ ಅಂತಂದರೆ ನಿಮಗೆ ಒಂದು ವಾರಗಳ ಸಮಯಾವಕಾಶ ಇದೆ. ನೀವು ಒಂದು ವಾರಗಳ ಒಳಗೆ ಕೇಳಿದ್ದಂತಹ ಒಬ್ಬ ಅಧಿಕಾರಿಗೆ ಆ ವಾಹನದ ಸಂಬಂಧಪಟ್ಟ ದಾಖಲಾತಿಗಳನ್ನು ಕೊಡ್ಬೋದು. ಬಟ್ ಅದನ್ನು ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಏನಿದೆ ಅಂತ ನಾವು ಸ್ಪಾಟ್ ಫೈನನ್ನು ಹಾಕ್ತೀವಿ. ನಾಳೆ ದಿನ ಪುನಃ ಅವರು ಎಲ್ಲೋ ಹೊರಗಿನಿಂದ ಬಂದಿರ್ತಾರೆ, ಅವರಿಗೆ ವಾಪಸ್ಸು ಬಂದು ಅವರ ದಾಖಲೆಗಳನ್ನು ತೋರಿಸ್ಬೇಕು ಅಂತಂದರೆ ಅವರಿಗೆ ಮತ್ತಷ್ಟು ಸಾಕಷ್ಟು ಖರ್ಚಾಗುತ್ತೆ. ಸೊ ಹಾಗಾಗಿ ಅವರೇನು ಈ ಮಾಹಿತಿಯನ್ನು ಹೊಂದಿಲ್ಲ ಅಥವಾ ಯಾವುದೇ ದಾಖಲೆಗಳನ್ನು ಹೊಂದಿಲ್ಲ ಅಂತಂದರೆ ತತ್ಕ್ಷಣಕ್ಕೂ ಅವರು ಸ್ಪಾಟ್ ಫೈನನ್ನು ಕಟ್ಟಿ ಹೋಗ್ಬೋದಾಗುತ್ತೆ.
ಈಗ ನನ್ನ ಹತ್ರ ಡಿಜಿಟಲ್ ಆಗಿ ಅದು ದಾಖಲೆಗಳಿದೆ ಅಂತಾದರೆ ಅದನ್ನು ತೋರಿಸುವಂಥ ಅವಕಾಶಗಳಿದ್ದವು.
ಓಕೆ, ಈಗ ಅದು ಎಂ ಪರಿವಾಹನ್ ಅಂತನ್ನುವಂತಹ ಒಂದು ಆ್ಯಪ್ ಏನಿದೆ ಅದರಲ್ಲಿರುವಂತಹ ಒಂದು ದಾಖಲೆ ಅದು ಪರಿಶೀಲನೆ ಮಾಡಿಬಿಟ್ಟು ಅದು ಇದ್ದದ್ದು ಅದು ಇತ್ತು ಅಂತಂದರೆ ಸರಿ, ಹೌದು ಹೌದು, ಅದು ಆಕ್ಸೆಪ್ಟಬಲ್ ಆಕ್ಸೆಪ್ಟ್.
ಸರಿ ಇದೆ ಅಂತಾದರೆ ನೀವು ಅದನ್ನು ತಗೊಳ್ತೀರಿ. ಇತ್ತೀಚಿನ ದಿನಗಳಲ್ಲಿ ಮಂಗಳೂರಿನಲ್ಲಿ ಟ್ರಾಫಿಕ್ ತುಂಬ ಜಾಸ್ತಿ ಆಗ್ತಾ ಇದೆ, ತುಂಬ ಜನಗಳು, ವಾಹನಗಳು ಎಲ್ಲರೂ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಬ್ಬ ಟ್ರಾಫಿಕ್ ಒಬ್ಬ ಕಂಟ್ರೋಲರ್ ಆಗಿ ಟ್ರಾಫಿಕ್ ಪೊಲೀಸ್ನಾಗಲಿ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ದಾಗಲಿ ಏನು ಸಮಸ್ಯೆಗಳನ್ನು ಅನುಭವಿಸ್ತದೆ ಸರ್, ಮತ್ತೆ ಇದಕ್ಕೆ ಪರಿಹಾರಗಳು ಏನು?
ಪೊಲೀಸ್ ಇಲಾಖೆಯಲ್ಲಿ ಅದು ವಿಶೇಷವಾಗಿ ಟ್ರಾಫಿಕ್ ವಿಭಾಗದಲ್ಲಿ ಸಿಬ್ಬಂದಿಗಳ ಅಧಿಕಾರಿಗಳ ಕೊರತೆ ತುಂಬ ಇದೆ. ಅದು ವಿಶೇಷವಾಗಿ ಮಂಗಳೂರಿನಲ್ಲಿ ಹೆಚ್ಚಿನ ಎಲ್ಲ ರಸ್ತೆಗಳು ತುಂಬ ನ್ಯಾರೋ ಆಗಿದೆ, ಕಿರಿದಾದಂತಹ ರಸ್ತೆಗಳು. ಅದರ ಜೊತೆಗೆ ಇಂಟರ್ಸೆಕ್ಷನ್ಸ್ ಕೂಡ ತುಂಬ ಜಾಸ್ತಿ ಇದೆ. ಸೊ ಹೆಚ್ಚಿನ ಕಡೆಗಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಆ ಇಂಟರ್ಸೆಕ್ಷನಿಗೆ ಬೇಕೇ ಬೇಕು. ಅದು ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಮಂಗಳೂರಿನ ವಾಹನ ಚಾಲಕರಿಗೆ ತಾಳ್ಮೆ ಅಂಥದ್ದು ಬಹಳ ಕೊರತೆ ಇದೆ ಅಂತೇಳಿ ಕಾಣ್ತದೆ. ಎಲ್ಲರೂ ಕೂಡ ನಾನು ಮುಂದಕ್ಕೆ ನಾನು ಬೇಗ ಹೋಗಬೇಕು, ನಾನು ಬೇಗ ಹೋಗಬೇಕು ಅಂತ ಅನ್ನುವಂಥದ್ದು. ಸೊ ಈ ಕಾರಣದಿಂದಾಗಿ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ಗಳಾಗುವಂಥದ್ದು ಅದು ಒಂದು. ಇನ್ನೊಂದು ಪಾರ್ಕಿಂಗ್ ಪ್ಲೇಸಸ್ ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರತಿಯೊಬ್ಬರು ಯಾವುದೇ ಒಂದು ಅಂಗಡಿಗೆ ಬರಬೇಕು ಅಂತಂದ್ರೂ ಕೂಡ ಅವರಿಗೆ ಒಂದು ವಾಹನದಲ್ಲಿನೇ ಬರಬೇಕು, ಅದು ಕಾರಲ್ಲೇ ಬರಬೇಕು ಅಂತನ್ನುವಂಥ ಒಂದು ಪ್ರವೃತ್ತಿ ಇರುವ ಕಾರಣದಿಂದಾಗಿ ಸೊ ಅಲ್ಲಲ್ಲಿ ವಾಹನಗಳನ್ನ ನಿಲ್ಲಿಸ್ತಾರೆ, ಟ್ರಾಫಿಕ್ ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಸೊ ನಾವು ಪೊಲೀಸರು ಹೋಗಿ ಏನಾದರೂ ಪ್ರಶ್ನೆ ಮಾಡಿದಾಗ ಅವರು ಅದಕ್ಕೆ ಸಬೂಬು ಹೇಳುವಂಥದ್ದು ಕೂಡ ನಾವು ಕಂಡು ಬರ್ತಾ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಈ ಸಬೂಬುಗಳಿಂದ ನಮಗೆ ಬಹಳ ಕಿರಿಕಿರಿ ಅನಿಸಿದ್ರೂ ಕೂಡ ಸೊ ನಾವು ಪೊಲೀಸ್ ಇಲಾಖೆಯಲ್ಲಿದ್ದುಕೊಂಡು ಸೊ ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಟ್ರಾಫಿಕ್ ಜಾಮ್ಸ್ ಏನಿರುತ್ತೆ ಅಥವಾ ಸಮಸ್ಯೆ ಏನಿರುತ್ತೆ ಇದನ್ನು ನಿಭಾಯಿಸುವ ನಿಟ್ಟಿನಲ್ಲಿ ನಾವು ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಇರ್ತೀವಿ.
ಮಾಡ್ತಾ ಇದ್ದೀರಿ. ಇದರ ಜೊತೆ ನೀವು ಕ್ರೈಮ್ ವಿಭಾಗವನ್ನು ಕೂಡ ನಿರ್ವಹಿಸ್ತಾ ಇದ್ದೀರಿ. ಮುಖ್ಯವಾಗಿ ಈ ವಿಭಾಗವನ್ನು ನಿರ್ವಹಿಸುವಾಗ ಮಂಗಳೂರಿನಲ್ಲಿ ಈ ಕ್ರೈಮ್ನ ಒಂದು ರೇಟ್ ಆಗಲಿ ಹೇಗಿದೆ ಸರ್ ಇದು?
ಸೊ ಇತ್ತೀಚಿನ ದಿನಗಳಲ್ಲಿ ಸ ಕ್ರೈಮ್ ರೇಟ್ ಸುಧಾರಿಸಿದೆ, ಬಹಳ ಕಡಿಮೆ ಇದೆ ಅಂತಲೇ ಅನ್ಬೋದು. ಸೊ ಈಗ ಕಳ್ಳತನ ಇರ್ಬೋದು, ದರೋಡೆ ಇರ್ಬೋದು, ಸೊ ಇಂಥ ಪ್ರಕರಣಗಳು ವರದಿಯಾಗುವಂಥದ್ದು ಬಹಳ ಕಡಿಮೆ. ಬಟ್ ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡುವಂಥದ್ದು ಒಂದು ಟೂ ವೀಲರ್ಗಳ ಕಳ್ಳತನ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನು ಸಾಮಾನ್ಯವಾಗಿ ಯಾಕೆ ಆಗ್ತಾ ಇದೆ ಅಂತ ನಾವು ನೋಡಿದಾಗ ಹೆಚ್ಚಿನ ಕಡೆಗಳಲ್ಲಿ ಈ ವಾಹನ ಚಾಲಕರು ನಿರ್ಲಕ್ಷ್ಯತನದಿಂದ ಅವರು ವಾಹನ ಬಿಟ್ಟು ಹೋಗುವಾಗ ಅದರ ಕೀಯನ್ನು ಕೂಡ ತಗೊಂಡು ಹೋಗೋದೇನೆ, ಕೀಯನ್ನು ಕೂಡ ಗಾಡಿಯಲ್ಲೇ ಇಟ್ಟು ಹೋಗುವಂಥದ್ದನ್ನು ನೋಡಿದ್ದೀವಿ. ಹಾಗಾಗಿ ಸ್ವಲ್ಪ ಟೂ ವೀಲರ್ಸ್ದು ಕಳ್ಳತನ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಂತರ ಅಪರಾಧಗಳು ಬಹಳ ಕಡಿಮೆನೇ ಅಂತಲೇ ಅನ್ಬೋದು ಇತ್ತೀಚಿನ ದಿನಗಳಲ್ಲಿ.
ಅಂತ. ಆದರೆ ಈಗ ಇನ್ನೊಂದು ವಿಭಾಗ ಕ್ರೈಮ್ ಇದ್ದು ಅಂತ ಹೇಳಿದ್ರೆ ಫ್ರಾಡ್ ಅನ್ನುವಂಥ ಒಂದು ಇದು, ಅದು ತುಂಬಾನೇ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತದೆ ಆನ್ಲೈನಲ್ಲಿ. ಆ ಸಂದರ್ಭದಲ್ಲಿ ಜನರು ಯಾವ ರೀತಿಯಲ್ಲಿ ನಾವು ಗಮನ ವಹಿಸಬೇಕು ಸರ್?
ಇತ್ತೀಚಿನ ದಿನಗಳಲ್ಲಿ ಸೊ ಈಗ ಸೈಬರ್ ಕ್ರೈಮ್ ಅಂತ ಅನ್ನುವಂಥದ್ದು ಬಹಳ ಅಂದರೆ ಬಹಳ ಜಾಸ್ತಿ ಆಗಿದೆ. ಸೊ ಇವತ್ತು ಬೆಳಿಗ್ಗೆ ನನಗೆ ಯಾರೋ ಒಬ್ಬರು ಮಹಿಳೆ ಫೋನ್ ಮಾಡಿಬಿಟ್ಟು ಅವ್ರಿಗೆ ಯಾರೋ ಒಬ್ಬರು ಯುನೈಟೆಡ್ ಕಿಂಗ್ಡಮ್ದವ್ರು ಯಾರೋ ಪರಿಚಯ ಆಯ್ತಂತೆ ಫೋನ್ ಮುಖಾಂತರ. ಸೊ ಅವರು ಅಲ್ಲಿಂದ ಹೇಳಿದರು, ನಿಮ್ಮ ಮಗ ಬರ್ತ್ಡೇ ಇದೆ ಅಲ್ವಾ, ನಾನು ಅಲ್ಲಿಂದ ಗಿಫ್ಟ್ಗಳನ್ನ ಕಳಿಸ್ಕೊಡ್ತೀನಿ ಅಂತೇಳಿ. ಇವ್ರಿಗೆ ಖುಷಿ ಆಯಿತು, ಆಯಿತು ಕಳಿಸ್ಕೊಡಿ ಅಂತೇಳಿ. ನಂತರ ಅದು ಬಂತಂತೆ, ಡೆಲ್ಲಿ ಏರ್ಪೋರ್ಟಿಗೆ ಬಂತಂತೆ. ಆಗ ಅಲ್ಲಿ ಹೇಳ್ತಾರೆ, ನೀವು ಅದನ್ನು ಅಲ್ಲಿಂದ ಬಿಡಿಸ್ಕೋಬೇಕು ಅಂತಂದರೆ ನಲ್ವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ. ಇವರು ಇಲ್ಲ, ನನ್ನ ಹತ್ರ ಅಷ್ಟು ಹಣ ಇಲ್ಲ, ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಕ್ಕೆ, ಇಲ್ಲ ಪರವಾಗಿಲ್ಲ, ನೀವು ಹೇಗಾದರೂ ಮಾಡಿ ಅದನ್ನು ಬಿಡಿಸ್ಕೊಳ್ಳಿ, ಅದರ ಒಳಗಡೆ ತುಂಬ ವ್ಯಾಲ್ಯೂಬಲ್ಸ್ ಇದೆ ಅಂತೇಳಿ. ಇವರು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅದನ್ನು ಬಿಡಿಸ್ಕೊಂಡ್ರು. ನಂತರ ಸ್ವಲ್ಪ ಹೊತ್ತಾದ ನಂತರ ಇನ್ನೊಬ್ರು ಯಾರೋ ಫೋನ್ ಮಾಡ್ತಾರೆ ಅಂದರೆ, ನಾವು ಕಸ್ಟಮ್ಸ್ ಅವ್ರು ಫೋನ್ ಮಾಡ್ತಿರೋದು, ಬ್ಯಾಗ್ ಓಪನ್ ಮಾಡಿದ್ದೀವಿ, ಅದರಲ್ಲಿ ತುಂಬ ಚಿನ್ನ ಬೆಳ್ಳಿ ಅದು ಇದೆಲ್ಲ ಇದೆ, ಸೊ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನೀವು ಒಂದೂವರೆ ಲಕ್ಷ ಹಣ ಕೊಡಬೇಕು ಅಂತೇಳಿ ಫೋನ್ ಮಾಡ್ತಾರಂತೆ. ಇವರು ನನ್ನ ಹತ್ರ ಹಣ ಇಲ್ಲ ಅಂತಂದದಕ್ಕೆ, ಇಲ್ಲ ನಿಮಗೆ ಪೊಲೀಸ್ ಕೇಸ್ ಆಗುತ್ತೆ, ನೀವು ಕೊಡಬೇಕು ಅಂತೇಳಿ ಹಾಗೆ ನನಗೆ ಫೋನ್ ಮಾಡಿದರು. ಸೊ ಈ ರೀತಿಯಾಗಿ ಇದೊಂದು ಸಣ್ಣ ಒಂದು ಉದಾಹರಣೆ ಅಷ್ಟೇ. ಪ್ರತಿನಿತ್ಯ ನೂರಾರು ಪ್ರಕರಣಗಳು ದಾಖಲಾಗ್ತಾನೇ ಇರ್ತದೆ. ಜನರು ಸೊ ಎಲ್ಲ ಕಡೆಯಿಂದಲೂ ಕೂಡ ಕೊಡುವ ಸೂಚನೆಗಳು ಏನಿರುತ್ತೆ, ಸೊ ಅದನ್ನು ಪಾಲನೆ ಮಾಡಿಕೊಂಡು ಹೋದರೆ ಖಂಡಿತವಾಗಿ ಈ ರೀತಿಯಾದಂಥ ಒಂದು ಅಪರಾಧಗಳು ತಡೆಗಟ್ಬೋದು, ಅಪಘಾತಗಳು ಘಟಿಸಿದ ಹಾಗೆ ನೋಡ್ಕೋಬೋದು ಅಂತನ್ನುವಂಥದ್ದು ನನ್ನ ಅನಿಸಿಕೆ.
ಸರ್, ಈಗ ಈ ಬ್ಯಾಂಕ್ ಫ್ರಾಡ್ಗಳು ಅಥವಾ ಈ ಥರದ ಫ್ರಾಡ್ಗಳು ಆನ್ಲೈನ್ ಆದರೆ ತಕ್ಷಣ ಏನು ಮಾಡಬೇಕು ಸರ್ ಅವರು ಆಗಿದೆ ಅಂತ ಗೊತ್ತಾದ ತಕ್ಷಣ?
ಒಂದು ನಂಬರ್ ಇದೆ, ಒನ್ ನೈನ್ ತ್ರೀ ಜೀರೋ ಅಂತ ಅನ್ನುವಂಥದ್ದು. ಸೊ ಆ ನಂಬರಿಗೆ ಇಮಿಡಿಯೇಟಾಗಿ ಕಾಲ್ ಮಾಡಿದಂತಂದರೆ ಅವ್ರದ್ದು ಏನು ಆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇದೆ ಅದನ್ನು ತತ್ಕ್ಷಣಕ್ಕೆ ಅದನ್ನು ಒಂದು ಗಂಟೆ ಒಳಗೆ ಏನಾದರೂ ಮಾಹಿತಿ ಕೊಟ್ಟು ಅಂತಂದರೆ ಅದನ್ನು ತಡೆಯುವಂತಹ ಒಂದು ಕೆಲಸ ಮಾಡ್ತಾರೆ. ಮತ್ತು ಯಾರು ಯಾವುದೇ ಕಾರಣಕ್ಕೂ ಏನಾದರೂ ಒ ಟಿ ಪಿ ಕೇಳುವಂಥದ್ದಾಗಲಿ ಅಥವಾ ಯಾವುದೇ ನಂಬರ್ಗಳನ್ನು ಇವರಿಗೆ ಕೇಳಿದ್ದಾರೆ ಅಂತಂದರೆ ದಯವಿಟ್ಟು ಅಂತಹ ಒಂದು ನಂಬರನ್ನು ಯಾರಿಗೂ ಕೂಡ ಅದನ್ನು ಹಂಚಿಕೊಳ್ಳೋದನ್ನು ಮಾಡಬಾರ್ದು.
ಮಾಡಬಾರ್ದು. ಇಂಥ ಸಂದರ್ಭದಲ್ಲಿ ನಾವು ಪೊಲೀಸ್ ಠಾಣೆಗೆ ಹೋಗಿ ದೂರು ಸಲ್ಲಿಸಬೇಕೋ ಹೇಗೆ ಸರ್ ಈಗ ಈ ಸೈಬರ್ ಕ್ರೈಮಲ್ಲಿ?
ಹಾಂ, ಈಗ ಅದನ್ನು ನಾನಾಗಲೇ ಹೇಳಿದಾಗೆ ಒನ್ ನೈನ್ ತ್ರೀ ಝೀರೋ ನಂಬರಿಗೆ ಕಾಲ್ ಮಾಡಿಕೊಂಡು ನೀವು ಒಂದು ಆನ್ಲೈನ್ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡ್ಬೋದು.
ಹ್ಮ್
ಅದೇ ರೀತಿಯಾಗಿ ಪೊಲೀಸ್ ಸ್ಟೇಷನಿಗೂ ಕೂಡ ಹೋಗ್ಬಿಟ್ಟು, ಅದು ವಿಶೇಷವಾಗಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಇದೆ, ಅದು ಅಲ್ಲದೆ ಎಲ್ಲ ಕಾನೂನು ಸುವ್ಯವಸ್ಥೆಯ ಒಂದು ಪೊಲೀಸ್ ಠಾಣೆಗಳಿಗೂ ಕೂಡ ಹೋಗಿ ದೂರನ್ನು ದಾಖಲು ಮಾಡ್ಬೋದಾಗುತ್ತೆ.
ಹ್ಮ್ ಮಂಗಳೂರಲ್ಲೂ ಸೈಬರ್ ಕ್ರೈಮಿಗೆ ವಿಶೇಷ ಪೊಲೀಸ್ ಠಾಣೆಯೇ ಇದೆ.
ಹೌದು ಹೌದು ಹೌದು.
ಸರ್, ಈಗ ಒಟ್ಟಾರೆಯಾಗಿ ಹೇಳುವುದಿದ್ರೆ ಈ ರಸ್ತೆ ಸುರಕ್ಷತೆ ಸಪ್ತಾಹದ ಈ ಸಂದರ್ಭದಲ್ಲಿ ಜನರಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ನಾವೆಲ್ಲರೂ ಈ ಭವ್ಯ ಭಾರತದ ಪ್ರಜೆಗಳಾಗಿದ್ದೀವಿ. ನಾವು ಒಂದು ದೇಶದ ಪ್ರಜೆಯಾಗಿ ನಮ್ಮ ಆದ್ಯ ಕರ್ತವ್ಯ ಆ ದೇಶದ ಒಂದು ಸಂವಿಧಾನ ಏನಿದೆ, ಆ ಸಂವಿಧಾನಕ್ಕೆ ನಾವು ಗೌರವ ಕೊಡುವಂಥದ್ದು.
ಹ್ಮ್ ಹ್ಮ್
ಈ ಸಂವಿಧಾನದ ಅಡಿಯಲ್ಲಿ ರಚಿತವಾಗಿರುವಂತಹ ಈ ಕಾನೂನೇನಿದೆ, ಈ ಕಾನೂನನ್ನು ನಾವು ಪಾಲನೆ ಮಾಡುವಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ.
ಹ್ಮ್
ನಮ್ಮ ಸಂವಿಧಾನದಲ್ಲಿ ಹೇಳಿರುವ ಹಾಗೆ ನಮ್ಮ ರೈಟ್ಸ್ ಆ್ಯಂಡ್ ಡ್ಯೂಟೀಸ್ ಅಂತ ಏನಿದೆ, ಆ ಡ್ಯೂಟೀಸ್ ಇರುವಂಥದ್ದು ಈ ಒಂದು ಕಾನೂನನ್ನು ಪಾಲನೆ ಮಾಡುವಂಥದ್ದು. ಪ್ರತಿಯೊಬ್ಬರೂ ಕೂಡ ಯಾವುದೇ ಕಾನೂನು ಏನಿದೆ, ಬಹುಶಃ ಈ ಮೋಟಾರು ವಾಹನಗಳ ಕಾಯ್ದೆಗೆ ಸಂಬಂಧಪಟ್ಟದ್ದಿರ್ಬೋದು ಅಥವಾ ಯಾವುದೇ ಕಾಯ್ದೆಗಳನ್ನು ಪಾಲನೆ ಮಾಡುವಂಥದ್ದು ಮಾಡಿದರೆ ಖಂಡಿತವಾಗಿ ನಾವೆಲ್ಲರೂ ಸೇರಿಕೊಂಡು ಒಂದು ಅಪರಾಧ ರಹಿತವಾದಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನಾವು ಒಂದು ಅಪಘಾತಗಳು ನಮ್ಮ ಪರಿಸರದಲ್ಲಿ ನಡೆಯದ ಹಾಗೆ ನಾವು ನೋಡ್ಕೋಬೋದಾಗತ್ತೆ. ನಾವೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತನ್ನುವಂಥ ಒಂದು ಕಿವಿ ಮಾತು.
ಸರ್, ಈಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ನಂಬರ್ಗಳನ್ನು ನಾವು ಕೊಡ್ತೇವೆ. ಈ ಥರದ ನಂಬರ್ಗಳಲ್ಲಿ ಕಾಲ್ ಮಾಡಿದರೆ ಇಂಥದ್ದಕ್ಕೆ ನೀವು ಏನು ದೂರುಗಳನ್ನು ಸಲ್ಲಿಸ್ಬೋದು ಅಂತ. ಯಾವ್ಯಾವ ನಂಬರ್ಗಳು ಅಂತ ಹೇಳಿ ತಾವು ಹೇಳ್ಬೋದು ಸರ್ ಮುಖ್ಯವಾಗಿ?
ಮೊಟ್ಟ ಮೊದಲನೇದಾಗಿ ನಮ್ಮಲ್ಲಿ ಒನ್ ಒನ್ ಟೂ ಅಂತನ್ನುವಂಥದ್ದು ನೂರ ಹನ್ನೆರಡು. ಸೊ ಈ ನಂಬರಿಗೆ ನಿಮಗೆ ಯಾವರಿಗೆ ಏನೇ ಸಮಸ್ಯೆಗಳಾಗಿತ್ತು ಅಂತಂದರೆ ತಕ್ಷಣ ಈ ನಂಬರಿಗೆ ಕರೆ ಮಾಡಿದರೆ ಬಹುಶಃ ಮಂಗಳೂರು ನಗರದಲ್ಲಿ ಐದರಿಂದ ಆರು ನಿಮಿಷದವರೆಗೆ ಒಳಗೆ ಸೊ ಒಂದು ನಮ್ಮ ಒಂದು ಪೊಲೀಸ್ ವಾಹನ ಅವರ ಬಳಿ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ಇದರ ಜೊತೆಗೆ ಇನ್ನೊಂದು ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇದೆ. ನಾವು ಇದನ್ನು ಆಗಿಂದಾಗೆ ನಾವು ಹೇಳ್ತಾ ಇರ್ತೀವಿ, ಏಕೆಂದರೆ ಪೊಲೀಸರ ಸಂಖ್ಯೆ ಕಡಿಮೆ ಇದೆ, ಎಲ್ಲ ಪೊಲೀಸರು ಎಲ್ಲ ಜಾಗದಲ್ಲಿ ಎಲ್ಲ ಸಂದರ್ಭದಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಯಾರಾದರೂ ಯಾವುದೇ ರೀತಿಯಾದಂತಹ ಒಂದು ನಿಯಮದ ಉಲ್ಲಂಘನೆ, ಅದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು ಅಥವಾ ಟ್ರಾಫಿಕ್ ವೈಲೇಷನ್ಸಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಏನಾದರೂ ಇತ್ತು ಅಂತಂದರೆ ಸೊ ನೀವು nine four eight zero eight zero two three two one ಈ ನಂಬರಿಗೆ nine four eight zero eight zero two three two one ಈ ನಂಬರಿಗೆ ಮಾಹಿತಿಯನ್ನು ಕೊಡ್ಬೋದು.
ಇನ್ನೊಂದು ಸಲ ಹೇಳಿ sir.
ನಿಮ್ಮ ವಾಟ್ಸಪ್ ಮುಖಾಂತರ ನೀವು ಫೋಟೋಗಳನ್ನು ಸಂಗ್ರಹ ಮಾಡಿಕೊಂಡು ಅಥವಾ ಫೋಟೋ ತೆಗೆದು ಆ ಫೋಟೋಗಳನ್ನು ಕೂಡ ಈ ನಂಬರಿಗೆ ಕಳಿಸಿದ್ದಲ್ಲಿ ಖಂಡಿತವಾಗಿ ನಾವು ಅವರ ಮೇಲೆ ಆ್ಯಕ್ಷನನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಒಳ್ಳೆಯದು ಸರ್. ಮುಖ್ಯವಾಗಿ ರಸ್ತೆ ಸುರಕ್ಷತಾ ಸಪ್ತಾಹದ ಸಂದರ್ಭದಲ್ಲಿ ರಸ್ತೆ ಸುರಕ್ಷತೆಯ ಹಲವಾರು ಮಜಲುಗಳ ಬಗ್ಗೆ ನೀವು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಜೊತೆಗೆ ಇಲ್ಲಿ ನಡೀತಾ ಇರುವಂತಹ ಕ್ರೈಮ್ ಇದರ ಬಗ್ಗೆ ಕೂಡ ಸ್ವಲ್ಪ ಮಟ್ಟಿಗೆ ತಾವು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.